18 ವರ್ಷಗಳ ಕಾಯುವಿಕೆಗೆ ಸಿಕ್ಕ ಪ್ರತಿಫಲ. ಆರ್ಸಿಬಿ ಅಭಿಮಾನಿಗಳ ಮುಖದಲ್ಲಿ ನಗು. ಈ ಸಲ ಕಪ್ ನಮ್ಮದೇ ಕನಸು ನನಸು. ಮಾನ್ವಿ ಪಟ್ಟಣದಲ್ಲಿ ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆ. ಬೆಳಗ್ಗೆಯಿಂದಲೂ ಆರ್ಸಿಬಿ ಅಭಿಮಾನಿಗಳು ದೇವಸ್ಥಾನ, ಮಸೀದಿ, ಚರ್ಚ್ಗಳಲ್ಲಿ ಗೆಲುವಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಕಳೆದ 18 ವರ್ಷಗಳಿಂದ ತಾವು ಬೆಂಬಲಿಸ್ತಾ ಇದ್ದಂತಹ ತಂಡ ಕಪ್ ಗೆಲ್ಲುವುದನ್ನ ಕಣ್ತುಂಬಿಕೊಳ್ಳಲು ಕಾತರದಿಂದ ಕಾದಿದ್ದ ಅಭಿಮಾನಿಗಳ ಮುಖದಲ್ಲಿ ಇಂದು ಮಂದಹಾಸ ಮೂಡಿದೆ. ಈ ಸಲ ಕಪ್ ನಮ್ದೇ ಎಂಬ ಘೋಷವಾಕ್ಯವನ್ನ ಪ್ರತಿ ವರ್ಷವೂ ಭರವಸೆಯಿಂದ ಹೇಳಿಕೊಂಡಿದ್ದು ಬಂದಿದೆ. ಕೋಟ್ಯಂತರ ಅಭಿಮಾನಿಗಳ ಕನಸು ಕೊನೆಗೂ ನನಸಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಐಪಿಎಲ್ ಕಪ್ ಗೆಲ್ಲುವ ಮೂಲಕ ಇತಿಹಾಸ ಸೃಷ್ಟಿಸಿದೆ. ಅಂತಿಮ ಪಂದ್ಯದಲ್ಲಿ ಪಂಜಾಬ್ ವಿರುದ್ಧ ಗೆಲುವಿನ ಅಂತರ ಪ್ರಮುಖ ಅಂಶ ಗಳಿಸಿ ಭರ್ಜರಿ ಪ್ರದರ್ಶನ ನೀಡಿ ಕಪ್ ಎತ್ತಿ ಹಿಡಿದಿದೆ. ಪಂದ್ಯದ ಕೊನೆಯ ಕ್ಷಣದವರೆಗೂ ರೋಚಕವಾಗಿದ್ದ ಈ ಕದನದಲ್ಲಿ ತಂಡದ ಆಟಗಾರರು ತೋರಿದ ಸಂಕಲ್ಪ ಮತ್ತು ಸಾಮರ್ಥ್ಯ ನಿಜಕ್ಕೂ ಶ್ಲಾಘನೀಯ. ಗೆಲುವಿನ ಸುದ್ದಿ ಹೊರಬೀಳುತ್ತಿದ್ದಂತೆ ಮಾನ್ವಿ ಪಟ್ಟಣದ ಕ್ರೀಡಾಂಗಣದಲ್ಲಿ ಮತ್ತು ಬಸವ ವೃತ್ತದಲ್ಲಿ ಅದ್ದೂರಿಯಾಗಿ ಗೆಲುವಿನ ಸಾವಿರಾರು ಅಭಿಮಾನಿಗಳು ಸಂಭ್ರಮಾಚರಣೆಯಲ್ಲಿ ಮುಳುಗಿದ್ರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಆರ್ಸಿಬಿ ಆರ್ಸಿಬಿ ಹೆಸರನ್ನ ಕೂಗುತ್ತಾ ರಸ್ತೆಗಳಲ್ಲಿ ವಿಜಯೋತ್ಸವ ಆಚರಿಸುತ್ತ. ಈ ಗೆಲುವು ಕೇವಲ ಒಂದು ಕಪ್ ಮಾತ್ರವಲ್ಲ, ಇದು ಅಭಿಮಾನಿಗಳ ತಾಳ್ಮೆ, ಪ್ರೀತಿ ಮತ್ತು ನಂಬಿಕೆಗೆ ಸಿಕ್ಕ ದೊಡ್ಡ ಗೌರವ. ಈ ಸಲ ಕಪ್ ನಮ್ದೇ ಎಂಬ ಮಾತು ಇನ್ನು ಮುಂದೆ ಕೇವಲ ಘೋಷಣೆಯಾಗಿ ಉಳಿಯದೆ ಹೆಮ್ಮೆಯ ಸತ್ಯವಾಗಿ ಮಾರ್ಪಟ್ಟಿದೆ. Bureau report MD Ghouse, Manvi.